ಇನ್ನು ಮತ್ತೊಂದು ಕಡೆ ಚಂದ್ರಶೇಖರ ಸ್ವಾಮೀಜಿಯನ್ನ ಭೇಟಿಯಾಗಿದ್ದಾರೆ ಬಿಜೆಪಿ ನಾಯಕರು. ವಿಜೇಂದ್ರ ಭೇಟಿಯಾದ್ರು. ವಿಜೇಂದ್ರ ಭೇಟಿ ನಂತರದಲ್ಲಿ ಸ್ವಾಮೀಜಿ ವಿಶ್ವಾಸದಿಂದ ಮಾತನಾಡಿದ್ದಾರೆ. ಏನಾದ್ರೂ ಆಗ್ಲಿ ನಾನು ಸಿದ್ಧ ಇದ್ದೀನಿ, ತನಿಖೆ ಎದುರಿಸ್ತೀನಿ ಅಂತ ಮಾತಾಡಿದ್ದಾರೆ ಸ್ವಾಮೀಜಿಗಳು. ಪೊಲೀಸರ ವಿರುದ್ಧ ಚಂದ್ರಶೇಖರ ಸ್ವಾಮೀಜಿ ಅಸಮಾಧಾನ ಕೂಡ ವ್ಯಕ್ತಪಡಿಸಿದರು. ಪಾಕಿಸ್ತಾನ್ ಜಿಂದಾಬಾದ್ ಅಂದವರಿಗೂ ಕೂಡ ಏನು ಮಾಡಲಿಲ್ಲ, ಕುಮಾರಸ್ವಾಮಿ ಕರಿಯ ಅಂದವರ ಮೇಲೂ ಕೂಡ ಯಾವುದೂ ಕ್ರಮ ಇಲ್ಲ, ಎಂತೆಂಥ ವಿಷಯಗಳಲ್ಲಿ ಏನೂ ಮಾಡಿಲ್ಲ, ಬೇರೆ ಬೇರೆಯವರ ಮೇಲೆ ಏನೂ ಕ್ರಮ ಕೈಗೊಳ್ಳಿಲ್ಲ. ಆದರೆ ನಾನು ನನ್ನ ಹೇಳಿಕೆಗೆ ಕ್ಷಮೆ ಕೇಳಿದ್ರು ಕೂಡ ನನ್ನ ವಿರುದ್ಧ ಕೇಸ್ ಹಾಕಿದ್ದಾರೆ ಅಂತ ಆಕ್ರೋಶವಾಗಿ ಮಾತನಾಡಿದ್ದಾರೆ ಸ್ವಾಮೀಜಿ.
ವಿಧಾನಸೌಧದಲ್ಲಿ ಏನೋ ಹೇಳಿದ್ರಂತಲ್ಲ,
ಹೌದೌದು, ಪಾಕಿಸ್ತಾನ.
ಪಾಕಿಸ್ತಾನ್ ಜಿಂದಾಬಾದ್ ಅಂತ, ಅವ್ರನ್ನೆಲ್ಲ ಏನೂ ಮಾಡಲಿಲ್ಲ. ಇವ್ರಿಗೆ ನಮ್ಮ ಕುಮಾರಸ್ವಾಮಿ ಅವ್ರಿಗೆ, ಕರಿಯ ಕುಮಾರಸ್ವಾಮಿ ಅವ್ರಿಗೂ ಏನು ಮಾಡಲಿಲ್ಲ. ಹೀಗೆ
ಅವ್ರ ಅನುಕೂಲಕ್ಕೆ ತಕ್ಕನಂಗೆ ಮಾಡ್ತಾವ್ರೆ.
ಏನೋ
ಇದಕ್ಕೆ ಸರ್ಕಾರ ಕುಮ್ಮಕ್ಕು ಕೊಡುತ್ತಿದೆಯಾ ಈ ಥರ ವಿಚಾರಗಳಿಗೆ?
ಅದು ಗೊತ್ತಿಲ್ಲ ನಮಗೆ. ಅಲ್ಲ, ವಿಧಾನಸೌಧದಲ್ಲಿ ಏನೋ ಹೇಳಿದ್ರಂತಲ್ಲ,
ಹೌದೌದು, ಪಾಕಿಸ್ತಾನ.
ಬಂದ ಆಶೀರ್ವಾದ ಪಡೆಯೋಣ, ರೈತರಿಗೆ ಒಳ್ಳೆಯದಾಗಲಿ, ರೈತರು ಬದುಕಬೇಕು, ರೈತರು ಉಳಿಬೇಕು, ರೈತರು ಬೆಳಿಬೇಕು ಅನ್ನೋದೇ ಉದ್ದೇಶ, ಮೂಲ ಉದ್ದೇಶ. ತಗೊಳ್ಳಿ, ಏನೇನು ಮಾಡ್ತಾರೆ ಮಾಡಲಿ, ನಾವೆಲ್ಲದಕ್ಕೂ ರೆಡಿಯಾಗಿರೋ. ಆಯಿತು ಆಯಿತು ಆಯಿತು. ಇಲ್ಲ, ನಮ್ಮ ಹತ್ರ ಬಂದ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.